ರಮೇಶ,
ಏನೇ ಸುರೇಶ,
bahubali ಟು ಕರ್ನಾಟಕದಲ್ಲಿ ರಿಲೀಸ್ ಆಗ್ಬೇಕು ಅಂತೀನೋ?
ನನ್ನ ಕೇಳಿದ್ರೆ ಆಗ್ಬಾರ್ದು ಆಗ್ಬಾರ್ದು ಆಗ್ಲೇಬಾರ್ದು.
Kattappa ನನ್ನ ಮೀಡಿಯಾದವ್ರ ಮುಂದೆ ಕ್ಷಮಾಪಣೆ ಕೇಳಿದಾರಲ್ಲ, ತಮಿಳಲ್ಲಿ ಇದೆಯಲ್ಲ, ನಿನಗೆ ಅರ್ಥ ಆಗಿಲ್ಲ ಅನ್ಸುತ್ತೆ.
ಹೌದಪ್ಪ, ಆ ವಿಡಿಯೋ ನಾನು ಕೂಡ ನೋಡಿದ್ದೀನಿ. ಅಯ್ಯಪ್ಪ, ಒಳ್ಳೆ ಎರಡನೇ ಕ್ಲಾಸ್ ಮಕ್ಕಳು ಮಗ್ಗಿ ಓದ್ದಂಗೆ ಓದ್ತಾ ಇದ್ದಾನೆ, ಅವನೇನು ಕ್ಷಮಾಪಣೆ ಕೇಳ್ತಾ ಇದ್ದಾನೋ ಇಲ್ಲ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾನೋ, ಫುಲ್ಲು ಕನ್ಫ್ಯೂಷನು. ಹಂಗೂ ನಮ್ಮ ಒಬ್ಬ ಫ್ರೆಂಡ್ ಕೇಳಿದೆ, ಏನ್ ಹೇಳಿದಾನ ಸ್ವಲ್ಪ ನಾನು ಕನ್ನಡದಲ್ಲಿ ಹೇಳಪ್ಪ ಅಂತ. ಏನಿಲ್ಲ ಗುರು, ಅವಾಗ ಅಂದಿದ್ದೇನೋ ಆನಂದ ಆಗೋಯ್ತು, ಇವಾಗ ವಿಷಾದ ವ್ಯಕ್ತಪಡಿಸಿದಾನ ಅಂತ ಹೇಳಿದಾನೆ. ನಾವ್ ಹೇಳಿದ್ದೇನೋ ಅವ್ನು ಮಾಡಿದ್ದೇನೋ. ಕರ್ನಾಟಕ ಬಂದು kannada ಕ್ಷಮೆ ಕೇಳು ಅಂದ್ರೆ ಅವ್ರ ಊರಲ್ಲೇ ಎ ಸಿ ರೂಮಲ್ಲಿ ಕೂತು ತಮಿಳಲ್ಲೇ ಓದ್ತಾ ಇದ್ದಾನೆ. ಇದನ್ನೆಲ್ಲ ನಂಬ್ಕೊಂಡು ನಾವು bahubali ಟೂ ರಿಲೀಸ್ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕೇನೋ? ನೀನೇ ಹೇಳು.
ವಿಷಾದ ವ್ಯಕ್ತಪಡಿಸೋದು, ಕ್ಷಮಾಪಣೆ ಕೇಳೋದು ಎರಡು ಒಂದೇ ಅಲ್ವೇನೋ? ಏನೋ ಎರಡಕ್ಕೂ ಡಿಫ್ರೆನ್ಸು?
ವಿಷಾದ ವ್ಯಕ್ತಪಡಿಸೋದು ಮತ್ತೆ ಕ್ಷಮಾಪಣೆ ಕೇಳೋದ್ರ ಮತ್ತೆ ವ್ಯತ್ಯಾಸ ಗೊತ್ತಿಲ್ಲ ನಿನಗೆ?
ಹ್ಮ್
ನಾನು ಹೇಳ್ತೀನಿ ಕೇಳಿಸ್ಕೊ. ನೋಡೋ, ಒಂದ್ ಹುಡುಗ ಅವ್ನ ಲವರ್ನ ಪ್ರೆಗ್ನೆಂಟ್ ಮಾಡ್ಬಿಟ್ಟು ಅವಳು ಮದುವೆ ಆಗುವಂತ ಕೇಳಿದಾಗ, ನೋಡಮ್ಮ ಆಗಿದ್ದಾಗೋಯ್ತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತಿದ್ದೀನಿ, ಪ್ರೆಗ್ನೆಂಟ್ ಆದವಳ ಮದುವೆ ಹಾಕಾಗಲ್ಲ, ನಿನ್ ದಾರಿ ನೀನು ನೋಡ್ಕೋ ಅಂದಂಗೆ. ಓಕೆ, ಅದೇ ಕ್ಷಮಾಪಣೆ ಕೇಳೋದು ಅಂದ್ರೆ ಅದೇ ಹುಡುಗ, ನೋಡಮ್ಮ ಅದಕ್ಕೆಲ್ಲ ಕಾರಣ ನಾನೇ, ನಾನು ನನ್ನ ತಪ್ಪಾಯ್ತು ಕ್ಷಮಿಸು, ನಾನು ನಿನ್ನ ಮದುವೆ ಆಗ್ತೀನಿ ಅಂದಂಗೆ.
ಹ್ಮ್
ಅರ್ಥ ಆಯ್ತಾ?
ಅರ್ಥ ಆಯ್ತು. ನಾನು ನನ್ನ ಜೀವನದಲ್ಲಿ ಸುಮಾರು ಸರಿ ವಿಷಾದ ವ್ಯಕ್ತಪಡಿಸಿದ್ದೀನಿ.
ಹೌದಾ?
ಸರಿ, ಅದು ಬಿಡು. kannada ಚಿತ್ರಗಳು ತಮಿಳ್ನಾಡಲ್ಲಿ ಬ್ಯಾನ್ ಅಂತಲ್ಲ?
ವಿಷಯ ನನ್ನ ಕಿವಿಗೂ ಬಂದು ತಲುಪ್ತು, ಆಗಿದ್ದು ಒಳ್ಳೇದಾಯ್ತು. ನೋಡೋ, ನಮ್ಮ kannada ಚಿತ್ರಗಳು ತಮಿಳುನಾಡಲ್ಲಿ ರಿಲೀಸ್ ಆಗೋದು ಒಂದು ಎರಡು, ಓಕೆ. ಅವು ಅವರ ಬಹುತೇಕ ಚಿತ್ರಗಳು ಇಲ್ಲಿ ರಿಲೀಸ್ ಆಗ್ತಾ ಇದಾವೆ. ವರ್ಷ ಸಾವಿರಾರು ಕೋಟಿ ತಗೊಂಡು ಹೋಗ್ತಾ ಇದ್ದಾರೆ. ನೋಡೋ, ನಮ್ಮ kannada ಚಿತ್ರರಂಗದಲ್ಲಿ ಬೇಷ ಬೇರೆ ಭಾಷೆಯ ಚಿತ್ರಗಳು ಇಲ್ಲಿ ರಿಲೀಸ್ ಆಗದಂಗೆ ನಾವು ಒಂದು ಕಠಿಣವಾದ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು. ಬೇರೆ ಭಾಷೆಯ ಚಿತ್ರಗಳು ಇಲ್ಲಿ ಒಂದು ವರ್ಷಕ್ಕೆ ಒಂದು ಎರಡು ಚಿತ್ರಗಳು ರಿಲೀಸ್ ಆದ್ರೆ ಅದೇ ಗ್ರೇಟ್ ಅನ್ನುವಂಥ ಪರಿಸ್ಥಿತಿ ನಾವು ನಿರ್ಮಾಣ ಮಾಡಿದ್ದೆ ಆದ್ರೆ kannada ಚಿತ್ರರಂಗದಲ್ಲಿ ಮತ್ತೆ ಸುವರ್ಣಯುಗ ಆರಂಭ ಆಗುತ್ತೆ ಕಣೋ. ಎಲ್ಲರೂ kannada ಚಿತ್ರನೇ ನೋಡ್ಬೇಕು.
ನಾನು ಅಷ್ಟೇ ಕಣ, ಇವತ್ತಿಂದ kannada ಚಿತ್ರನೇ ನೋಡೋದು.
ನೋಡೋ, ನಿನ್ನೆ ತರ ಏನಾದ್ರೂ ಒಂದು ಕೋಟಿ ಜನ ಮನಸ್ಸು ಮಾಡಿದ್ದೆ ಆದ್ರೆ ನಮ್ಮ kannada ಚಿತ್ರರಂಗದ ಮಾರ್ಕೆಟು ಯಾವ ತಮಿಳು, ತೆಲುಗು, ಹಿಂದಿಗಿಂತ ಕಮ್ಮಿ ಇರಲ್ಲ. ನಾವೇ ಇಲ್ಲಿ Jurassic Park, Titanic, Baahubali one two three five ಬೇಕಾದಷ್ಟು ಸಿರೀಸ್ ಮಾಡಬಹುದು. ಅರ್ಥ ಆಯ್ತಾ?
ಅರ್ಥ ಆಯ್ತು. ಸರಿಯಪ್ಪ, ನಾ ಹೊರಡ್ತೀನಿ.
ಎಲ್ಲ ಹೋಗ್ತಾ ಇದೀಯಾ?
bahubali ಟು ರಿಲೀಸ್ ಅಲ್ಲ, ಟಿಕೆಟ್ ಬುಕ್ ಮಾಡ್ಬೇಕು.
ಹಾ, ನೋಡಿದ್ರ ಕನ್ನಡಿಗರೇ, ಇವತ್ತೇನಾದ್ರೂ kannada ಹಾಳಾಗ್ತಿದೆ, ನಮ್ಮ kannada ಚಿತ್ರರಂಗದ ಮಾರ್ಕೆಟ್ ಕುಸಿತಿದೆ ಅಂದ್ರೆ ಅದಕ್ಕೆ ಬೇರೆ ಯಾರು ಕಾರಣ ಅಲ್ಲ, ಒನ್ ಅಂಡ್ ಓನ್ಲಿ ಕನ್ನಡಿಗಾಸ್. ಇದು ನಮ್ಮ ಕರ್ಮ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಲೈಕು ಶೇರು ಮಾಡೋ ಮುಖಾಂತರ ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಲಿ. ನಾವು ಕೂಡ ಒಳ್ಳೊಳ್ಳೆ ವಿಡಿಯೋ ಮಾಡುವ ಪ್ರಯತ್ನ ಜಾರಿಯಲ್ಲಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.